ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ರಚನಾ ಬಂದು ಅಮ್ಮ ಆ ಅಮ್ಮಂಗೆ ಹೇಳ್ದೇನೆ ಹೋಗ್ತಾ ಇರ್ತಾಳೆ. ಆಗ ಚಿಕ್ಕಪ್ಪ ನೋಡಿ ಆಸ್ತಿ ಪತ್ರ ಎಲ್ಲ ಸರಿ ಮಾಡಿ ನನ್ನ ಕರೀರಿ ಬಂದ್ ಸೈನ್ ಮಾಡ್ಕೊಡ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ನನ್ನ ಮಾತನ್ನ ಮೀರಿ ಹೋಗ್ತೀಯ ನೀನು ಅಂತ ಹೇಳಿ ಹೇಳ್ತಾಳೆ. ಆಗ ಮನೆಯಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ ಅಂತ ಅಂದ್ರೆ ಹೋಗ್ತಾ ಇರೋದೇ ಅಂತ ಹೇಳಿ ಹೇಳ್ತಾಳೆ. ಆಗ ಒಂದು ಸಲ ಯೋಚನೆ ಮಾಡು, ಈ ಮನೆ ಬಿಟ್ಟು ಹೋದ್ರೆ ಇನ್ನೊಂದ್ಸಲ ಈ ಮನೆ ಒಳಗಡೆ ಕಾಲಿಡೋ ಹಾಗಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ರಚನಾ ಹಾಗೆ ಬಂದು ಕಾಲಿಗೆ ಬೀಳ್ತಾಳೆ. ಇದನ್ನ ನೋಡಿ ವಜ್ರೇಶ್ವರಿ ಎಲ್ಲಾನು ಒಪ್ಕೊಂಡು ಮತ್ತೆ ವಾಪಸ್ ಬಂದ್ಲು ಅಂತ ಖುಷಿ ಪಡ್ತಾ ಇರ್ತಾಳೆ. ಆಗ ಚೆನ್ನಾಗಿರು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ, ಏನು ಮಾತಾಡದೆ. ಈ ಕಡೆ ವಜ್ರೇಶ್ವರಿ ತುಂಬಾನೇ ಕೋಪ ಮಾಡ್ಕೊತಾ ಇರ್ತಾಳೆ. ರಚನಾ ಮತ್ತೆ ಆ ಮನೆಗ್ ಬಂದಿಲ್ಲ ಅಂತ ಹೇಳಿ ಕೃಷ್ಣ ಬೇಜಾರ್ ಮಾಡ್ಕೊಂಡ್ ಕೂತಿರ್ತಾಳೆ. ಆಗ ಕೃಷ್ಣ ಬಾಯ್ಲಿ ಅಂತ ಹೇಳಿ ಹೇಳ್ತಾಳೆ. ಆಗ ಏನ್ ಬಾಯಮ್ಮ ಅಂತ ಹೇಳಿದಾಗ, ನೀನು ಗಣಪನ ಹತ್ರ ಏನ್ ಬೇಡ್ಕೊಂಡೆ? ಆ ಅಮ್ಮ ಮನೆಗ್ ಬರ್ಲಿ ಅಂತ ಬೇಡ್ಕೊಂಡೆ ಅಂತ ಹೇಳಿದಾಗ, ಸರಿ ಆಯ್ತು, ಈಗ ನೀನು ಆ ಒಂದ್ ಗಿಡ ನೆಟ್ಟಿದ್ರೆ ಏನ್ ಮಾಡ್ತೀಯಾ? ನೀರ್ ಹಾಕಿ ಗೊಬ್ಬರ ಹಾಕ್ತೀನಿ, ಆಮೇಲೆ ಬೆಳೆಯುತ್ತೆ ಅಂತ ಹೇಳಿದಾಗ, ಹಾಗೆ ಅಲ್ವಾ ರಚನಾ ಅಮ್ಮ ಮನೆಗ್ ಬರ್ಬೇಕು ಅಂತ ಅಂದ್ರೆ ಬಂದ್ಬಿಡ್ತಾರ, ಕರಿಬೇಕಲ್ವಾ, ಬಾ ಅಂತ ಕರೆದ್ರೆ ಅಲ್ವಾ ಬರೋದು, ಹೌದು ಸರಿ ಆಗಿದ್ರೆ ಅವ್ರಿಗೆ ಫೋನ್ ಮಾಡಿ ಕರೆಯನಪ್ಪ ಅಂತ ಹೇಳಿ ಹೇಳ್ತಾನೆ. ನೋಡು ನಿಮ್ಮಪ್ಪ ಮನೆಯಲ್ಲ, ಅವನೇನಾದ್ರೂ ಇತ್ತು ಅಂತಂದ್ರೆ ಬರೋದಕ್ಕೆ ಬಿಡೋದಿಲ್ಲ, ಅದಕ್ಕೆ ನೀನ್ ಏನ್ ಮಾಡ್ಬೇಕು ಅಂತಂದ್ರೆ ಫೋನ್ ಮಾಡ್ಬಿಟ್ಟು ರಚನಾ ಅಮ್ಮಂಗೆ ಮನೆ ಅಡ್ರೆಸ್ ಹೇಳ್ಬೇಕು ಆಯ್ತಾ, ಆದ್ರೆ ಇದೆಲ್ಲ ಹೇಳಾದ್ಮೇಲೆ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಹೇಳಿದಾಗ, ನಾನ್ ನಿನ್ ನಿನ್ ಸ್ಟೂಡೆಂಟ್ ಬಲಮಾಮ, ಆತರ ಎಲ್ಲ ನಾನ್ ಮಾಡ್ತೀನಾ, ನಡಿ ಹೋಗೋಣ ಅಂತ ಹೇಳಿ ಬರ್ತಾರೆ. ಬಾಬಾ ಅಂತ ಹೇಳಿ ಹೊರಗಡೆ ಹೋಗಿ ಫೋನ್ ಮಾಡ್ತಾ ಇರ್ತಾನೆ. ನೋಡು ಅಮ್ಮ ಮನೆ ಬಂದಾಗ ನಿನ್ಗೆ ಏನು ಗೊತ್ತೇ ಇಲ್ಲ ಅನ್ನೋ ತರ ಇರ್ಬೇಕು. ಓಕೆ ಓಕೆ, ಅವ್ರು ಬಂದಾಗ ಏನಾದ್ರೂ ನೀವು ಬೇಡ ಮನೆಗ್ ಹೋಗಿ ಅಂತ ಅಂದ್ರೆ, ಇಲ್ಲ ಅವ್ರು ಬೇಕೇ ಬೇಕು ಅಂತ ಹಠ ಮಾಡ್ಬೇಕು ಅಂತ ಹೇಳಿದಾಗ, ಓ ರಕ್ಷಿತ್ ತರ ಬಿದ್ದು ಒದ್ದಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಯ್ತು ಇಬ್ಬ ಫೋನ್ ಮಾಡೋಣ ಅಂತ ಹೇಳಿ ಫೋನ್ ಮಾಡ್ತಾರೆ. ಅಷ್ಟ್ರಲ್ಲಿ ರಚನಾ ಕೂಡ ಆ ಫೋನ್ ಮಾಡ್ತಾ ಇರೋದು ನೋಡಿ ರಿಸೀವ್ ಮಾಡ್ತಾಳೆ. ಇವಳು ಏನ್ ಏನ್ ಮಾತಾಡ್ಬೇಕಷ್ಟಲ್ಲಿ ಜೀವ ಬಂದು ಫೋನ್ ಕಿತ್ಕೊಂಡ್ಬಿಡ್ತಾನೆ. ಅವ್ರ ಸಾವಾಸ ಬೇಡ ಅಂತ ನಾವ್ ಇಲ್ಲಿವರೆಗೂ ಬಂದ್ರೆ ಏನ್ ಮಾಡ್ತಾ ಇದೀಯ ನೀನು, ಇದೆಲ್ಲ ಮಾಡ್ಕೊಂಡು ಅವ್ರಿಗೆ ಈ ಮನೆ ಒಳಗಡೆ ಜಾಗ ಇಲ್ಲ, ಯಾರು ಅವ್ರಿಗೆ ಏನು ಹೇಳೋ ಅವಶ್ಯಕತೆ ಇಲ್ಲ, ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಫೋನ್ ಸ್ವಿಚ್ ಆಫ್ ಮಾಡ್ಬಿಡ್ತಾನೆ. ಈ ಕಡೆ ರಚನಾ ಮತ್ತೆ ಫೋನ್ ನೋಡ್ತಾಳೆ, ಕಟ್ಟಾಗಿ ಹೋಗ್ಬಿಡ್ತೀರಾ ಅಂತ ಮತ್ತೆ ಫೋನ್ ಟ್ರೈ ಮಾಡ್ತಾಳೆ. ಫೋನ್ ಟ್ರೈ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಬರುತ್ತೆ. ಅರೆ ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿದೆ ಅಂತ ಹೇಳಿ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹಾಗೆ ಕೆಳಗಡೆ ಬರ್ತಾ ಇರ್ತಾಳೆ. ಅದಾದ್ಮೇಲೆ ಇವರಿಬ್ರು ಕೂಡ ಹೊರ್- ಹೊರ್ಗಡೆ ಬಂದು ಬೇಜಾರ್ ಮಾಡ್ಕೊಂಡು ಕೂತಿರ್ತಾರೆ. ರಚನಾ ಹೊರ್ಗಡೆ ಬರ್ತಾ ಇರ್ಬೇಕಿದ್ರೆ ಆಟೋ ಬುಕ್ ಮಾಡ್ಕೊಂಡಿರ್ತಾಳೆ. ಆಟೋದವರು, ಮೇಡಮ್ ಏನ್ ಮೇಡಮ್ ರಚನಾ ಅವರ, ಇದು ನಿಮ್ಮನೇನ ಮೇಡಮ್, ನೀವು ನನ್ನ ಆಟೋ ಬುಕ್ ಮಾಡಿದೀರಾ, ಏನ್ ಮೇಡಮ್ ಬೆಳ್ ಬೆಳಗ್ಗೆ ಎದ್ದು ಯಾವ ಲಕ್ಷ್ಮಣ್ ಮುಖ ನೋಡ್ದೆ ಮೇಡಮ್ ನಾನು, ಮೇಡಮ್ ನಂಬೋದಕ್ಕೆ ಆಗ್ತಾ ಇಲ್ಲ ಮೇಡಮ್, ನೀವು ನಮ್ಮ ಆಟೋದಲ್ಲಿ ಅಂತ ಹೇಳಿದಾಗ, ಅಣ್ಣ ನೋಡಿ ಅಣ್ಣ ಯಾವ್ದೋ ಸಿನಿಮಾ ಪ್ರಿಪ್ರೇಷನ್ಗೋಸ್ಕರ ಆಟೋ ಜರ್ನಿ ಮಾಡ್ತಾ ಇದ್ದೀನಿ, ಏನು ಎತ್ತ ಅಂತ ಕೇಳ್ದೇನೆ, ಪ್ಲೀಸ್ ಇಲ್ಲಿಂದ ಹೊರಡಿ ಅಂತ ಹೇಳಿ ಹೇಳ್ತಾರೆ. ಸರಿ ಮೇಡಮ್ ಬನ್ನಿ ಮೇಡಮ್ ಅಂತ ಹೇಳಿ ಕೂರಿಸ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ.
ಈ ಕಡೆ ರಚನಾ ಅವ್ರ ಮನೆಯಲ್ಲಾಗಿರೋ ಅವರಮ್ಮ ಪ್ರೀತಿಯಿಂದ ನೋಡ್ಕೊಂಡಿರೋ ಪ್ರತಿಯೊಂದು ಘಟನೆಗಳನ್ನು ಕೂಡ ನೆನಪಿಸ್ಕೊತಾ ಇರ್ತಾಳೆ. ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಬರ್ತಾಳೆ. ಈ ಕಡೆ ಜೀವ ನೋಡಿದ್ರೆ ಆ ಮನೆ ಆಲೋಕ್ಸೋದಕ್ಕೆ ಅಂತ ಹೇಳಿ ಬರ್ತಾನೆ. ಅಷ್ಟರಲ್ಲಿ ಆ ಇವರಿಬ್ರು ಉಚ್ಕೊಂಡ್ ಕೂತಿರೋದನ್ನ ನೋಡ್ತಾನೆ. ಬನ್ನಿ ಬೇಬಿ ಬಲ ಅಂತ ಹೇಳಿದಾಗ ಮಾತಾಡೋದಿಲ್ಲ, ಸುಮ್ನೆ ಕೂತಿರ್ತಾರೆ. ಹಾಗೆ ಇವನು ಬೇಜಾರ್ ಮಾಡ್ಕೊಂಡು ಮತ್ತೆ ಬರ್ತಾನೆ. ಏನ್ ನಿಮ್ ಪ್ರಾಬ್ಲಮ್, ಬನ್ನಿ ಅಂದ್ರೆ ಯಾಕ್ ಬರ್ತಿಲ್ಲ? ನೀನು ನಮ್ಮ ಮೃದುಲವಾದ ಕೋಮಲ ಮನಸ್ಸಿಗೆ ಘಾಸಿ ಮಾಡಿದೀಯ, ಅದಕ್ಕೆ ನಮಗೆ ತುಂಬಾ ಬೇಜಾರಾಗಿದೆ. ಹೌದು ಆಗಿದೆ ಅಂತ ಹೇಳಿ ಹೇಳ್ತಾರೆ. ಆಗ ಓ ಪಾಪ ಎಳೆ ಮಗು ಗೊತ್ತಾಗಲ್ಲ, ತಿಳಿ ಇಲ್ದೆ ಹೇಳ್ಬೋದು ಅಂತ ಅಂದ್ರೆ ಒಪ್ಕೋಬಹುದು, ಕತ್ತೆ ಆಗಿದ್ಯಾ ನಿನ್ಗೇನೋ ತಿಳಿ ಹೇಳೋದಕ್ಕಾಗತ್ತೆ ಅಂತ ಹೇಳಿ ಜೀವ ಬಾ ಕೃಷ್ಣನ್ ಕಡೆ ಬರ್ತಾನೆ. ನೋಡು ಕೃಷ್ಣ, ಇವಾಗ ನಾವು ಅಮ್ಮನ್ ಜೊತೆ ಯಾಕೆ ಹೋಗಿದ್ವಿ? ಅಮ್ಮಗೋಸ್ಕರ ಹೋಗಿದ್ವಿ. ಹಾಗಿದ್ಮೇಲೆ ಅಮ್ಮ ಮನೆಯಿಂದ ಯಾಕ್ ಬಂದ್ವಿ? ನಿನ್ಗೋಸ್ಕರ ಬಂದೆ. ನೀನ್ ಯಾಕೆ ಅಲ್ಲಿಂದ ಕರ್ಕೊಂಡ್ ಬಂದೆ? ವಜ್ರೇಶ್ವರಿ ಅಜ್ಜಿ ಸರಿ ಇಲ್ಲ, ನಿನ್ಗೇನಾದ್ರು ಮಾಡ್ತಾರೆ ಅಂತ ಹೇಳಿ ಕರ್ಕೊಂಡ್ ಬಂದೆ. ಹಾಗಿದ್ರೆ ಅವ್ರು ಯಾಕೆ ನಮ್ಮನ್ನೇ ಟಾರ್ಗೆಟ್ ಮಾಡಿದ್ರು? ಅದು ಅದು ಅಂತ ಹೇಳಿದಾಗ ರಚನಮ್ಮ ನಮ್ ಜೊತೆ ಇರೋದಕ್ಕಲ್ವಾ, ಅದಕ್ಕೆ ಹೇಳ್ತಾ ಇರೋದು. ಅವ್ರು ನಮ್ ಜೊತೆ ಇತ್ತು ಅಂತಂದ್ರೆ ಪ್ರಾಬ್ಲಮ್ ಆಗುತ್ತೆ. ಅವರು ಕರೆಕ್ಟ್ ಆಗಿರ್ಲಿ, ಖುಷಿಯಾಗಿರ್ಲಿ ಅಂತ ಹೇಳಿ ನಾವ್ ಅವ್ರನ್ನ ಬಿಟ್ಟು ಬಂದಿದ್ದೀವಿ. ಹಾಗಿದ್ಮೇಲೆ ತಪ್ಪಾಗತ್ತಲ್ವಾ, ಅವರು ಖುಷಿಯಾಗಿರ್ಬೇಕಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರಾಗ ಬೇಬಿ ಅಮ್ಮ ಅಂತ ಹೇಳಿದಾಗ ನೀನ್ ಹೇಗೆ ನನ್ನನ್ನ ಅಷ್ಟೊಂದ್ ಪ್ರೀತಿಯಿಂದ ನೋಡ್ಕೋತೀಯೋ ಹಾಗೆ ನಾನ್ ಹೇಗ್ ನಿನ್ನ ನೋಡ್ಕೋತೀನೋ ಅವರಮ್ಮನ ಅವ್ರನ್ನ ಹಾಗೆ ನೋಡ್ಕೋತಾರೆ, ತಪ್ಪಲ್ವಾ ಇದು ಅಂತ ಹೇಳಿದಾಗ ಹ್ಮ್ ಸರಿ ಆಯ್ತು ನಡಿ ಹಾಲುಕ್ಸನ, ಇಬ್ರು ಖುಷಿ ಖುಷಿಯಿಂದ ಬರ್ಬೇಕು ಅಂತ ಹೇಳ್ತಾನೆ. ಹ್ಮ್ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಒಂದ್ ನಿಮಿಷ ತಡ್ಕೋ ಅಂತ ಹೇಳ್ತಾನೆ. ಯಾಕೋ ಆಗ್ಲಿಂದ ಬೇಕು ಅಂತಾನೆ ತಡಿತಾ ಇದೀಯ ಅನ್ಸುತ್ತೆ ಅಂತ ಹೇಳ್ದಾಗ ಆಗ ನೋಡಿದ್ರೆ ಹೋಗಲ್ಲ ಹೋಗಲ್ಲ ಅಂದೆ ಈಗ ಅಂತ ಹೇಳ್ದಾಗ ಇನ್ನೊಂದ್ ಐದ್ ಹತ್ ನಿಮಿಷ ರಾಜಯೋಗ ಬರುತ್ತೆ ಅಂತ ಹೇಳ್ತಾನೆ. ಐದ್ ಹತ್ ನಿಮಿಷದಲ್ಲಿ ರಾಜಯೋಗ ಬರುತ್ತೆ, ಅದೇಗೋ ಏನ್ ಪ್ಲಾನ್ ಮಾಡ್ಕೊಂಡಿದ್ಯಾ ನೀನು ಅಂತ ಹೇಳ್ತಾ ಇರ್ತಾನೆ. ಅದೆಲ್ಲ ಗೊತ್ತಿಲ್ಲ, ಬರುತ್ತೆ ಅಂದ್ರೆ ಬರುತ್ತೆ ಇರು ಅಂತ ಹೇಳಿದ ತಕ್ಷಣ ಕಾಲಿಂಗ್ ಬೆಲ್ ರಿಂಗ್ ಆಗ್ಬಿಡುತ್ತೆ. ಆಗ ಸರಿ ಅಂತ ಹೋಗಿ ಇವನು ಬಂತು ನೋಡು ಬಂತು ನೋಡು ಅಂತ ಹೇಳಿ ಓಡೋಗಿ ಬಾಗಿಲು ತೆಗಿತಾ ಇರ್ತಾರೆ. ಅಷ್ಟರಲ್ಲಿ ಕೃಷ್ಣ ಮತ್ತೆ ಬಾಲ ಇಬ್ರು ಹಿಂದೆ ನಿಂತ್ಕೊಂಡಿರ್ತಾರೆ. ಬಂದ್ ನೋಡಿದ್ರೆ ಅಲ್ಲಿ ರಚನಾ ಬಂದಿರ್ತಾಳೆ. ಜೀವನ್ಗೆ ಶಾಕ್ ಆಗ್ಬಿಟ್ಟಿರುತ್ತೆ. ಈ ಕಡೆ ಆ ಕೃಷ್ಣ ಅಮ್ಮ ಅಂತ ಹೇಳಿ ಓಡ್ ಬಂದು ತಪ್ಕೋತಾಳೆ. ಅವಳು ಮುದ್ ಮಾಡ್ತಾ ಇರ್ತಾಳೆ. ಏ ರಚನಾ ಬನ್ನಿ ಬನ್ನಿ ಒಳಗಡೆ ಬನ್ನಿ ಅಂತ ಹೇಳಿ ಬಾಲ ಕರ್ಕೊಂಡ್ ಬರ್ತಾನೆ. ಈ ಕಡೆ ಜೀವನ್ಗೆ ಏನಾಗ್ತಾ ಇದೆ ಅನ್ನೋದೇ ಗೊತ್ತಿರೋದಿಲ್ಲ. ಅದಾದ್ಮೇಲೆ ಅಮ್ಮ ಹೇಗಮ್ಮ ಇಲ್ಲಿಗ್ ಬಂದೆ ಅಂತ ಹೇಳಿ ಕೇಳ್ತಾಳೆ. ಅಯ್ಯೋ ರಚನಾ ಮೇಡಮ್ಗೆ ನೀನು ಫೋನ್ ಮಾಡಿದ್ದೆಲ್ಲ, ಅದಕ್ಕೂ ಮುಂಚೆನೆ ನಾನು ಲೊಕೇಶನ್ ಕಳ್ಸಿದ್ದೆ ಅಂತ ಹೇಳಿದಾಗ ಹೌದಾ ಅಂತ ಹೇಳ್ತಾರೆ. ಅಮ್ಮ ಚೆನ್ನಾಗಿದ್ಯಾ? ಹ್ಮ್ ಕೃಷ್ಣ ನೀನು? ನಾನು ಚೆನ್ನಾಗಿದ್ದೀನಮ್ಮ, ನೀನ್ ಬಂದಿದ್ ನಂಗೆ ತುಂಬಾ ಖುಷಿ ಆಯ್ತು. ಹೌದಾ ಕೃಷ್ಣ ಅಂತ ಹೇಳ್ತಾರೆ. ಕೆಳಗಡೆ ಕುತ್ಕೊಳ್ತಕ್ ಹೋಗ್ತಾಳೆ. ಬೇಡ ಬೇಡ ಬೇಡ, ನೀವು ಕೆಳಗಡೆ ಕುತ್ಕೋಬಾರ್ದು, ಇರಿ ಇರಿ ನಾನ್ ನಿಮ್ಗೆ ಅಂತ ಹೇಳಿ ಟೇಬಲ್ ತಂದಾಕ್ತಾನೆ. ಬಾಲ ಇದೆಲ್ಲ ಬೇಡ, ಅಯ್ಯೋ ನೀವು ಕುತ್ಕೊಳ್ಳಿ ಅಂತ ಹೇಳಿ ಕೂರಿಸ್ತಾನೆ. ಅದಾದ್ಮೇಲೆ ಅಲ್ಲಿಗೆ ಬಾಲ ಜೀವ ಬರ್ತಾನೆ. ಆಗ ರೀ ನೀವ್ಯಾಕೆ ಇಲ್ಲಿ ಬಂದ್ರಿ ಅಂತ ಹೇಳಿ ಕೇಳ್ತಾನೆ. ನಾನು ನಿಮ್ ಜೊತೆನೆ ಇರ್ಬೇಕು ಅಂತ ಡಿಸೈಡ್ ಮಾಡಿ ಬಂದಿದ್ದೀನಿ. ಏನೋ ನೀವು ನನ್ ಜೊತೆ ಇರೋದಕ್ಕೆ ಡಿಸೈಡ್ ಮಾಡಿ ಬಂದಿದ್ದೀರಾ, ಡಿಸೈಡ್ ಮಾಡೋದಕ್ಕೆ ನೀವೇ ರೀ ಅಂತ ಹೇಳಿ ಕೇಳ್ತಾನೆ. ಆಗ ಬಾ ಜೀವ, ನೀವು ಅಮ್ಮನ್ ಬಗ್ಗೆ ಇಷ್ಟೆಲ್ಲ ಹೇಳಿದ್ರು ಕೂಡ ನಾನ್ ನಂಬಿರ್ಲಿಲ್ಲ. ಯಾಕಂದ್ರೆ ಪ್ರತಿ ಪ್ರತಿ ಮಕ್ಳು ಕೂಡ ಅಪ್ಪ ಅಮ್ಮನ್ ಬಗ್ಗೆ ಹಾಗೆ ನಂಬಿಕೆ ಇಟ್ಕೊಂಡಿರ್ತಾರೆ, ಕೂಡಾಗಿ ನಂಬಿಟ್ಟಿರ್ತಾರೆ. ನಾನು ಹಾಗೆ ನಂಬಿದ್ದೆ. ಆದ್ರೆ ನಮ್ಮಮ್ಮ ಆ ರೀತಿ ನನ್ ಪ್ರೀತಿನ ಮೋಸ ಮಾಡ್ತಾರೆ ಅಂತ ನನಗ್ ಗೊತ್ತಿರ್ಲಿಲ್ಲ. ನೀವ್ ಹೇಳಿದ್ಮೇಲೆ ವಿಡಿಯೋ ಎಲ್ಲ ತೋರ್ಸಿದ್ಮೇಲೆ ನನಗೆ ಗೊತ್ತಾಯ್ತು ಜೀವ ಅಂತ ಹೇಳಿ ಹೇಳ್ತಾಳೆ. ಹಬ್ಬ ಅಂತೂ ಗೊತ್ತಾಯ್ತಲ್ಲ, ಸರಿ ಆಯ್ತು, ಇನ್ನಾದ್ರೂ ಹುಷಾರಾಗಿರಿ, ಇಲ್ಲಿಂದ ಹೊರಡಿ ಅಂತ ಹೇಳ್ತಾಳೆ. ಹೊರಡೋದ, ನಾನ್ ನಿಮ್ ಜೊತೆನೆ ಇರ್ಬೇಕು ಅಂತ ಬಂದಿದ್ದೀನಿ ಅಂತ ಹೇಳಿದಾಗ ನೀವ್ ಹೇಗೆ ನಮ್ ಜೊತೆ ಇರ್ತೀರಾ, ಅದ್ ಹೆಂಗಿರ್ತೀರಾ ಅಂತ ಹೇಳಿದಾಗ ಹೆಂಗೆ ಅಂತ ಅಂದ್ರೆ ಕಟ್ಟಿಲ್ವಾ ನೀನು ತಾಳಿನ, ಅವ್ರಿಗೆ ಈ ಮನೆಯಲ್ಲಿ ಇರೋದಕ್ಕೆ, ನಮ್ಗಳ ಜೊತೆ ಇರೋದಕ್ಕೆ, ಈ ಭೂಮಿ ಮೇಲೆ ಪ್ರತಿಯೊಂದ್ ಕಡೆ ಎಲ್ಲ ನಮ್ ಜೊತೆ ಇರೋದಕ್ಕೆ ಅವ್ರಿಗೆ ಹಕ್ಕಿದೆ, ಅಧಿಕಾರ ಇದೆ, ನೀನ್ ಯಾಕೋ ಬೇಡ ಅಂತೀಯಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ನಿಮ್ ಜೊತೆ ಮಾತಾಡ್ಬೇಕು ಬನ್ನಿ ಅಂತ ಹೇಳಿ ಜೀವ ಅಲ್ಲಿಂದ ಕರ್ಕೊಂಡ್ ಹೋಗ್ಬಿಡ್ತಾನೆ. ಈ ಕಡೆ ವಜ್ರೇಶ್ವರಿ ನನ್ನನ್ನೇ ಕಸದ ತರ ಟ್ರೀಟ್ ಮಾಡಿ ಹೋಗ್ತಾಳಲ್ವಾ, ನಾನ್ ಮಾತ್ರ ಅವಳನ್ನ ಸುಮ್ನೆ ಬಿಡಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ನಿಹಾರಿಕಾ ಮತ್ತೆ ಆರ್ತಿ ಇಬ್ರು ಕೂಡ, ಅಯ್ಯೋ ಅಕ್ಕ ಹಾಗೆಲ್ಲ ಏನು ಇಲ್ಲ ಅಕ್ಕ, ಅವಳು ಕೋಪದಲ್ಲಿ ಹಾಗೆಲ್ಲ ಮಾಡ್ಬಿಟ್ಟಿದ್ದಾಳೆ ಅಷ್ಟೇ, ಅವಳ ಮನ್ಸು ಸ್ವಲ್ಪ ತಿಳಿಯಾದ್ಮೇಲೆ ಖಂಡಿತವಾಗ್ಲೂ ಬರ್ತಾಳೆ, ನಾನ್ ಹೋಗಿ ಬುದ್ಧಿ ಹೇಳಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಾಳೆ. ಹೌದು ದೊಡಮ್ಮ, ಅವಳಿಗೆ ಅಲ್ಲಿ ಇರೋದಕ್ಕಾಗೋದಿಲ್ಲ, ಸ್ವಲ್ಪ ಹೊತ್ತಷ್ಟೇ, ಆಮೇಲೆ ಬರ್ತಾಳೆ ಅಂತ ಹೇಳಿದಾಗ ಹೇಗೆ ಹೇಳ್ತೀಯ ಅಂತ ಹೇಳ್ತಾಳೆ. ಯಾಕಂದ್ರೆ ಅವಳು ಇಲ್ಲಿ ರಾಯಲ್ ಲೈಫ್ ಅಲ್ಲಿ ಬದುಕಿದ್ದವಳು, ಹೊಟ್ಟೆ ಬಟ್ಟೆ ಎಲ್ಲದಕ್ಕೂ ಬೇಕಾದಾಗ ಬೇಕಾದಷ್ಟು ಸಿಕ್ತಿತ್ತು. ಆದ್ರೆ ಅಲ್ಲಿ ಅವ್ರ ಬಡತನದಲ್ಲಿ ಅವಳು ಇರೋದಕ್ಕಾಗುತ್ತಾ, ಅಡ್ಜಸ್ಟ್ ಮಾಡ್ಕೊಂಡು ಇರೋದಕ್ಕಾಗುತ್ತಾ? ಹೊಟ್ಟೆಗಿದ್ರೆ ಬಟ್ಟೆಗಿಲ್ಲ, ಬಟ್ಟೆಗಿದ್ರೆ ಹೊಟ್ಟೆಗಿಲ್ಲ. ಆ ಚಿತ್ರಾನ್ನ ಜೊತೆ ಎಷ್ಟ್ ದಿನ ಇರೋದಕ್ಕಾಗುತ್ತೆ? ಆ ಲೈಫ್ ನ ಅವಳು ಬಿಟ್ಟು ಬಂದೇ ಬರ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹೌದು ಅತ್ತೆ, ಆ, ಹೌದು ಅಕ್ಕ, ನಾನ್ ಈಗ್ಲೇ ಹೋಗಿ ಅಂತ ಹೇಳಿದಾಗ ಬೇಕಾಗಿಲ್ಲ, ಹೋಗ್ಕೂಡ್ದು ಅಂತ ಹೇಳ್ತಾಳೆ. ನೀನ್ ಹೇಳ್ದೆ ಅಲ್ವಾ ಅವಳಿಗೆ ಲೈಫ್ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅಂತ, ಖಂಡಿತವಾಗ್ಲೂ ಆಗ್ಬೇಕು. ಈ ಜೀವನ ಹೇಗಿದೆ ಆ ಜೀವನ ಹೇಗಿದೆ ಅನ್ನೋದು ಅವಳಿಗೆ ಗೊತ್ತಾಗ್ಲೇಬೇಕು. ಅವಾಗ್ಲೇ ಅವಳಿಗೆ ಈ ವಜ್ರೇಶ್ವರಿ ಏನು ಅನ್ನೋದು ಗೊತ್ತಾಗೋದು. ಇನ್ನು ಹತ್ತು ದಿನದಲ್ಲಿ ಅವಳಿಗೆ ಬಂದೇ ಬರ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಬರೋದಕ್ಕೆ ಸಾಧ್ಯನೇ ಇಲ್ಲ, ಅವಳ ಮಾತಿನ ದಾಟಿ ನೋಡಿದ್ರೆ ನಿಮಗೆ ಗೊತ್ತಾಗಲ್ವಾ ಅದಕ್ಕೆ ಅಂತ ಹೇಳಿ ಮನೋಹರ್ ಹೇಳ್ತಾನೆ. ಏನೋ ಹೇಳ್ತಾ ಇದೀಯಾ? ಹೌದು, ಅವಳು ಕೊಟ್ಟಿದ್ ಕೌಂಟರ್ಗೆ ನೀವೇ ಶಾಕ್ ಆಗಿ ನಿಂತ್ಕೊಂಡಿದ್ರಿ, ಅಂತದ್ರಲ್ಲಿ ಅವಳು ವಾಪಸ್ ಬರ್ತಾಳೆ ಅಂತ ಹೇಗ್ ಅನ್ಕೋತೀರಾ? ಹೌದು ಹೌದು ದೊಡಪ್ಪ, ಅಂತೂ ವೈಬ್ಸ್ ಸೂಪರ್ ಆಗಿತ್ತು ಅಂತ ಹೇಳ್ತಾಳೆ. ಕೌಂಟರ್ ವೈಬ್ಸ್ ಈ ವಜ್ರೇಶ್ವರಿ ಚಾಲೆಂಜ್ ಮಾಡ್ತಾ ಇದ್ದಾಳೆ. ಇನ್ನು ಹತ್ತು ದಿನದಲ್ಲಿ ಅವಳು ಅಮ್ಮ ನೀನ್ ಬಿಟ್ಟು ಹೋಗಲ್ಲಮ್ಮ, ನನ್ಗೆ ಇದೇ ಮನೆ ಬೇಕು ಅಂತ ಬಂದು ನನ್ ಕಾಲ್ ಹಿಡ್ಕೋತಾಳೆ, ನನ್ನ ಸೇರ್ಸ್ಕೊ ಅಂತ ಹೇಳಿ ಗೋಗರಿತಾಳೆ. ಇಲ್ಲಿಂದಾನೆ ಕೌಂಟರ್ ಶುರು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರಚನಾ ಹೋಗಿರೋದಕ್ಕೆ ಅವರಪ್ಪ, ನೀನ್ ಎಲ್ಲೇ ಇದ್ರೂನು ಖುಷಿಯಾಗಿರ್ತೀಯ, ಕೃಷ್ಣನ ಅಪಾಯದಿಂದ ತರೋದಕ್ಕೆ, ನಿನ್ನ ರಾಕ್ಷಸರಿಂದ ದೂರ ಮಾಡೋದಕ್ಕೆ ಇದೇ ನಿನ್ಗೆ ರಕ್ಷಾ ಕವಚ ಅಂತ ಹೇಳಿದ್ರೆ ನಾನು ನೆನಪಿಸ್ಕೊಂಡು ಖುಷಿಯಾಗಿರೋ ಮಗಳೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಜೀವನ್ ಮನೆ ಪಕ್ಕದವ್ರು ಯಾರೋ ಗಾಸಿಪ್ ಮಾಡ್ತಾರೆ ಅಂತ ಹೇಳಿರೋದಕ್ಕೆ, ಅಯ್ಯೋ ನನ್ನನ್ನೇ ಗಾಸಿಪ್ ಮಾಡ್ತಾರೆ ಅಂತ ಹೇಳ್ತಾರೆ, ನಾನ್ ತುಂಬಾ ಒಳ್ಳೆಯವಳು ಅಂತ ಮಾತಾಡ್ಕೊಂಡ್ ಬರ್ತಾ ಇರ್ತಾರೆ. ಜೀವ ರಚನೆ ಜೊತೆ ಮಾತಾಡೋದಕ್ಕೆ ಅಂತ ಹೇಳಿ ಹೊರಗಡೆ ಕರ್ಕೊಂಡ್ ಬಂದ ತಕ್ಷಣನೇ ಅವ್ಳು ನೋಡ್ಬಿಡ್ತಾರೆ. ಅರೆ ಒಂದ್ ನಿಮಿಷ ಇರು, ನಾನ್ ಸ್ಟೆಲ್ಲಾ, ಆ ಮೇಡಮ್ ಮೇಡಮ್ ಅಂತ ಹೇಳಿದಾಗ, ನೀವು ಸೂಪರ್ ಸ್ಟಾರ್ ರಚನಾ ಅಲ್ವಾ? ಹೌದು, ನಾನ್ ಸ್ಟೆಲ್ಲಾ ಮೇಡಮ್, ನಿಮ್ ನೈಬರು. ಏನ್ ಮೇಡಮ್ ನೀವ್ ಇಲ್ಲಿದ್ದೀರಾ, ನೀವ್ ಹೇಗಿರ್ಬೇಕು, ಈ ಮನೆಯಲ್ಲಿ ಇದ್ದೀರಾ ನೀವು ಅಂತ ಹೇಳಿ ಹೇಳ್ತಾನೆ. ಬಾ ಜೀವ ಕೋಪ ಬರುತ್ತೆ. ಯಾಕೆ ದೊಡ್ಡ ಮನೆ ಕೊಡ್ತೀರಾ ನೀವು, ಹೋಗ್ರಿ ಸುಮ್ನೆ, ನಿಮ್ಗೇನು ಕೆಲ್ಸ, ನಿಮ್ದೆಷ್ಟಿದೆ ಅಷ್ಟ್ ನೋಡ್ಕೊಳ್ಳಿ ಅಂತ ಹೇಳಿ ಬೈದು ಕಳಿಸ್ಬಿಡ್ತಾನೆ. ಅವಳು ಹಾಗೆ ಅಲ್ಲಿ ಬಚ್ಚಿಟ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ನೋಡಿ ರಚನಾ, ನಾನ್ ಹೇಳೋದು ನಿಮ್ಗೆ ಅರ್ಥ ಆಗ್ಬೇಕು. ನೀವು ನನ್ ಜೊತೆ ಎಷ್ಟೇ ಇದ್ರೂ ಕೂಡ ನೀವು ನನ್ ಜೊತೆ ಇರೋದಕ್ಕೆ ಸಾಧ್ಯ ಇಲ್ಲ. ನಿಮ್ ಮೇಲೆ ಪ್ರೀತಿ, ಅಭಿಮಾನ, ಕಾಳಜಿ ಎಲ್ಲ ಇದೆ. ಹಾಗಂತ ನಮ್ ಜೊತೆ ನಿಮ್ಮನ್ನ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೀವು ದಯವಿಟ್ಟು ಇಲ್ಲಿಂದ ಹೊರಡಿ ಅಂತ ಹೇಳಿ ಹೇಳ್ತಾನೆ. ಆಗ ಜೀವ ಅಂತ ಹೇಳಿದಾಗ, ನೋಡಿ, ಕ್ಯಾಬ್ ಬುಕ್ ಮಾಡ್ಲಾ ಏನು, ನೀವು ಇಲ್ಲಿಂದ ಹೊರಡಿ ಅಂತ ಹೇಳಿದಾಗ, ಇಲ್ಲ ಜೀವ, ನಾನ್ ನಿಮ್ ಜೊತೆ ಇರ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ಇಲ್ಲೇ ಇರ್ತೀನಿ ಅಂತ ಹೇಳಿ ಹೇಳ್ಬಿಡ್ತಾಳೆ. ಜೀವಂಗೆ ತುಂಬಾನೇ ಶಾಕ್ ಆಗತ್ತೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.